ನಮ್ಮನ್ನೆಲ್ಲರನ್ನ ಆಶೀರ್ವದಿಸಿರುವ ಪೂಜ್ಯ ಶ್ರೀ ಮಹಾಲಿಂಗ ಸ್ವಾಮೀಜಿಗಳವರಿಗೆ ನಿಮ್ಮ ಭಕ್ತಿಯ ಜೋರಾದ ಚಪ್ಪಾಳೆ ಮೂಲಕ ಶರಣಾರ್ಥಿಗಳನ್ನು ತಿಳಿಸಿ, ಇವತ್ತಿನ ಕಾರ್ಯಕ್ರಮದ ವೇದಿಕೆಯ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ನಮ್ಮ ಹೂಗಾರ ಸಮಾಜ ಭಾಲ್ಕಿಯ ಅಧ್ಯಕ್ಷರಾದ ರಾಜ್ಕುಮಾರ್ ಹೂಗಾರ್ ಅವರು ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಅವರು ಇವತ್ತು ವೇದಿಕೆ ಮೇಲೆ ಉಪಸ್ಥಿತರಿದ್ದಾರೆ. ಸಮಾಜದ ಒಗ್ಗೂಡಿಸುವುದಾಗ್ಲಿ, ಶರಣರ ತತ್ವಗಳ ಜನಮನಕ್ಕೆ ಮುಟ್ಟುವ ಕಾರ್ಯ ನಿಮ್ಮಿಂದಾಗ್ಲಿ, ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೆ ಶರಣು ಶರಣಾರ್ಥಿ. ಅದೇ ರೀತಿ ಯಾವತ್ತೂ ಕೂಡ ಸಮಾಜದ ಬಗ್ಗೆ ಕಳಕಳಿ ಉಳ್ಳವರು, ಶ್ರೀಮಠದ ಭಕ್ತರು ಆಗಿರುವ ಸಂತೋಷ್ ಮಾಲ್ಗಾರ್ ಅವರು ಆರಂಭದಲ್ಲಿ ಬಸವಗುರು ಪೂಜೆಯನ್ನ ನೆರವೇರಿಸಿರುವಂತಹ ಮುಖಂಡರು, ಹೂಗಾರ ಸಮಾಜ ಭಾಲ್ಕಿಯ ಸಂತೋಷ್ ಮಾಲ್ಗಾರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತೇನೆ.
ಇಲ್ಲಿ ಯಾರ ಎಲ್ಲರಿಗೆ ಆಗಲಿ.
ಶರಣ ಸಂತೋಷ್ ಮಾಲ್ಗಾರ್ ಅವರಿಗೂ ಪೂಜ್ಯರಿಂದ ಆಶೀರ್ವಾದ. ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೂ ಶರಣಾರ್ಥಿಗಳನ್ನ ತಿಳಿಸೋಣ. ಜೊತೆಗೆ ವಚನ ಪಠಣ ಮಾಡಿರ್ತಕ್ಕಂಥ ಶರಣ ಶಿವಕುಮಾರ್ ಹೂಗಾರ್ ಅವರು ಅವರು ಕೂಡ ಆರಂಭದಲ್ಲಿ ವಚನ ಪಠಣವನ್ನು ನೆರವೇರಿಸಿದ್ದಾರೆ. ತಾವು ಕೂಡ ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿಯನ್ನ ಮಾಡ್ತಾ, ಅದೇ ರೀತಿ ಮನೋಹರ್ ಹೂಗಾರ್ ಅವರು ಹಿರಿಯರು, ಸಮಾಜದ ಹಿರಿಯ ಜೀವಿಗಳು, ಅವರಿಗೂ ಕೂಡ ವೇದಿಕೆ ಬರಮಾಡಿಕೊಳ್ಳೋಣ. ಪೂಜ್ಯರಿಂದ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೂ ಶರಣಾರ್ಥಿಗಳನ್ನ ತಿಳಿಸಿ ಮನೋಹರ್ ಹೂಗಾರ್ ಅವರು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕು. ಜೊತೆಗೆ ಶಾಲಿವಾನ್ ಹೂಗಾರ್ ಅವರು ಅವರು ಕೂಡ ಆಗಮಿಸಿ ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿಯನ್ನ ಮಾಡ್ತೇನೆ. ಸಂಗಮೇಶ್ ಹೂಗಾರ್ ಅವರು, ಅದೇ ರೀತಿ ನಮ್ಮ ಕಲ್ಲಪ್ಪ ಹೂಗಾರ್ ಅವರು ಎಲ್ಲರೂ ವೇದಿಕೆಡೆ ಬರಬೇಕು. ಈರಣ್ಣ ಹೂಗಾರ್ ಅವರು, ಶಿವರಾಜ್ ಮಾಲ್ಗರ್ ಅವರು, ರೇವಣಪ್ಪ ಹೂಗಾರ್ ಅವರು ಅವರು ಕೂಡ ಆಗಮಿಸಬೇಕು. ಜೊತೆಗೆ ಬಸವರಾಜ್ ಹೂಗಾರ್ ಅವರು ಅವರು ಕೂಡ ವೇದಿಕೆ ಬರಬೇಕು. ಅದೇ ರೀತಿ ಡಿ ಡಿ ಸಿಂಧೆ ಅವರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಬಸವರಾಜ್ ಹೂಗಾರ್ ಅವರು ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಈ ಸಂದರ್ಭದಲ್ಲಿ ಪೂಜ್ಯ ಮಹಾಲಿಂಗ ಮಹಾಸ್ವಾಮೀಜಿಗಳಿಂದ ತಮಗೆಲ್ಲರಿಗೂ ಆಶೀರ್ವಾದ ಸನ್ಮಾನವನ್ನು ನೆರವೇರಿಸಲಾಗ್ತಾ ಇದೆ. ಸಮಾಜದ ಹಿರಿಯರು, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಹೂಗಾರ ಸಮಾಜದ ಇನ್ನುಳಿದ ಎಲ್ಲ ಆತ್ಮೀಯ ಬಂಧುಗಳು ಕೂಡ ತಾವು ಬಂದು ಪೂಜ್ಯರಿಂದ ಆಶೀರ್ವಾದ ಪಡ್ಕೋಬೇಕಾಗಿ ವಿನಂತಿಸ್ತೇನೆ.
ಮತ್ತೆ ಯಾರ್ದ್ರ ಹೆಸರು ತೊಗೊಂಬಂದ್ರು?
ಸಮಾಜದ ಬಂಧುಗಳು ಇನ್ಯಾರಾದ್ರೂ ಉಳ್ಕೊಂಡ್ರೆ ರಾಜ್ಕುಮಾರ್ ಹೂಗಾರ್ ಸರ್ ಮತ್ತೆ ಯಾರಾದ್ರೂ ಇದ್ರೆ ತಿಳಿಸಿ. ಅದೇ ರೀತಿ ಇವತ್ತು ಬೆಳಗ್ಗೆ ನಮ್ಮ ಬಸವೇಶ್ವರ ಚೌಕ್ ಹತ್ರ ಕೂಡ ಹೂಗಾರ ಮಾದಯ್ಯನವರ ಜಯಂತಿಯನ್ನ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಶರಣರ ಜಯಂತಿ ಇನ್ನಿತರ ಕಾರ್ಯಕ್ರಮಗಳನ್ನ ವಚನ ಸಾಹಿತ್ಯ ಪರಿಷತ್ತು ಎಲ್ಲ ಶರಣರು ನಿರಂತರವಾಗಿ ಮಾಡ್ತಿದ್ದಾರೆ. ಅದರ ಅಧ್ಯಕ್ಷರಾದಂಥ ಗುಂಡಪ್ಪ ಸಂಗಮ್ಕರ್ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತೇನೆ.
ಬರ್ರಿ ಬರ್ರಿ ಈ ಕಡೆ ಬರ್ರಿ ಸರ್.
ಅದೇ ರೀತಿ ನಮ್ಮ ಶರಣರು ಅವರು ಕೂಡ ವೇದಿಕೆ ಬರಬೇಕು.
ಹಾಂ, ಲಕ್ಷ ಲಕ್ ಲಕ್ಷ್ಮಣ್ ವಾಡೆ.
ಸರ್ ಲಕ್ಷ್ಮಣ ವಾಡೆ ಸರ್ ಅವರು ಕೂಡ ಬರಬೇಕು.
ಮತ್ತೆ ಯಾರ ಉಳಿದ್ರು ಬರ್ರಿ.
ಜೊತೆಗೆ ನಮ್ಮ ಅಶೋಕ್ ಬಿರಾದರ್ ಸರ್ ಅವರು ಅವರು ಕೂಡ ವೇದಿಕೆ ಕಡೆಗೆ ಆಗಮಿಸಬೇಕು.
ನಮ್ಮ ನಮ್ಮ ಗುಂಡಪ್ಪ ಸಮಕಾರರು ಈ ಸಲ ವಿಶೇಷ ಏನಂತಂದ್ರೆ ಅಪ್ಪರ ಪ್ರವಚನದ ಸಮಿತಿಯ ಅಧ್ಯಕ್ಷರು ಇವರೇ ಆಗಿದ್ರು ಈ ಸಲ. ವಿಶೇಷ ಏನು ಅವ್ರಿಗೆ ಭಕ್ತಿ ಅಂತ ಏನು ಶರಣರ ಭಕ್ತಿ ಅದಲ್ಲ, ಆ ಭಕ್ತಿ ಒಲ್ದದ್ ಕಾಡ್ತದೆ.
ಡೈರೆಕ್ಟ್ ಇರ್ಲಿ ಗೊತ್ತಿಲ್ಲ, ಕರ್ಲಿತ್ತಿರು ಇವ್ರಿಲ್ಲ.
ಯಾಕೆ ಒಲ್ದದಂದ್ರೆ ಅಪ್ಪರ ಅಮೃತ ಮಹೋತ್ಸವ ಕಾರ್ಯಕ್ರಮದ ಪ್ರವಚನದು ಒಂದು ಐತಿಹಾಸಿಕ ಪ್ರವಚನದ ಯಾರು ಅಂದ್ರೆ ಅಧ್ಯಕ್ಷರು ನಮ್ಮ ಗುಂಡಪ್ಪ ಸಮಗಾರ ಆಗಿದ್ರು. ಹಾಗಾಗಿ ಅವರ ಅಪ್ಪರ ಆಶೀರ್ವಾದ ಈ ಸಲ ವಿಶೇಷವಾಗಿ ಕಾರ್ಯಕ್ರಮ ಜರುಗಿತು. ಆ ಅದ್ರದ್ದು ಸಮಿತಿ ಅಧ್ಯಕ್ಷ ಆಗಿರೋದು ಭಾಳ ವಿಶೇಷ. ಮತ್ತು ಅವರು ಪೂರಾ ಬಸವತತ್ವ ಪಾಲನೆಯನ್ನು ಅವ್ರ ಕುಟುಂಬ ಸಹಿತ ಮಾ ಪಾಲಿಸ್ತಾರೆ ಪೂರಾ. ಅವರೊಬ್ಬರೇ ಅಲ್ಲ, ಕುಟುಂಬ ಸಹಿತ ಏನೇ ದಸರಾ ಬಂದ್ರೆ ಅವ್ರು ಒಂದು ವಚನ ಬರ್ಕೊಡ್ತಾರೆ ನೋಡ್ರಿ ಇಲ್ಲಿ. ಅವ್ರ ಮಕ್ಕಳು ಎಲ್ಲ ಒಂದು ವಚನ ಬರ್ಕೊಡ್ತಾರೆ. ಅದು ಒಂದು ನಿಷ್ಠೆ ಮತ್ತು ಪ್ರಚಾರ ಎಲ್ಲ ಕಡೆ ಪ್ರಚಾರ ಆಗಲಿ ಅಂತ ಉದ್ದೇಶ ಏನಂದರೆ, ವಚನ ಬರ್ಕೊಡೋ ಉದ್ದೇಶ ಏನಂದ್ರೆ ವಚನಗಳು ಎಲ್ಲ ಕಡೆ ಹೋಗಲಿ ಅಂತ ಮೂಲ ಉದ್ದೇಶ. ಅದು ನಮ್ಮ ಗುಂಡಪ್ಪ ಅವರು ಅವರೆಲ್ಲ ಪರಿವಾರದವ್ರು ಮಾಡ್ತಾರೆ. ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ.
ನಮ್ಮ ಗುಂಡಪ್ಪ ಸಂಗ್ ಸಂಗಮ್ಕರ್ ಸರ್ ಅವರ ಕುರಿತು ಪೂಜ್ಯರು ತಿಳಿಸಿದ್ದಾರೆ. ಅದೇ ರೀತಿ ನಮ್ಮ ಬಸವರಾಜ್ ಹೂಗಾರ್ ಅವರು ಕೂಡ ಆಗಮಿಸಬೇಕು. ಜೊತೆಗೆ ನಮ್ಮ ಅಶೋಕ್ ಬಿರಾದರ್ ಸರ್ ಅವರು ಕೂಡ ವೇದಿಕೆ ಕಡೆಗೆ ಬರಬೇಕು. ಇಂದಿನ ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ಎಲ್ಲ ನಮ್ಮ ಹೂಗಾರಿ ಸಮಾಜದ ಬಂಧುಗಳು ಹೂಗಾರ ಮಾದಣ್ಣನವರ ಜಯಂತಿ ಕಾರ್ಯಕ್ರಮದ ಯಶಸ್ವಿಯಲ್ಲಿ ಪಾಲ್ಗೊಂಡಿದ್ದು, ಅದಲ್ಲದೆ ನಾಲ್ಕುನೂರ ತೊಂಬತ್ತೈದನೇ ಮಾಸಿಕ ಶಿವಾನುಭವ ಗೋಷ್ಠಿಯಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಮತ್ತೊಮ್ಮೆ ಅನಂತ ಶರಣಾರ್ಥಿಗಳನ್ನು ತಿಳಿಸ್ತೇನೆ. ಅದೇ ರೀತಿ ಇವತ್ತು ಇಂದಿನ ಈ ಕಾರ್ಯಕ್ರಮದ ಆರಂಭದಲ್ಲಿ ವಚನ ಗಾಯನವನ್ನು ಮಾಡಿರುವ ಚನ್ನಬಸವ ಮೋರ್ಗಿಯವರು, ಚನ್ನಬಸಪ್ಪ ಮೋರ್ಗಿಯವರು ತಾವು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡ್ಕೊಳ್ಳೋದಕ್ಕಾಗಿ ವಿನಂತಿಸ್ತೇನೆ.
ಬರ್ರಿ. ಮತ್ತೆ ಯಾರು ಉಳ್ದಿಲ್ರಿ?
ಆತ್ಮೀಯ ಬಂಧುಗಳೇ,
ಅವ್ರು ಮಾಡಿ
ಶರಣ ಬಸವರಾಜ ಮರೆ ಸರ್ ಅವರು ಅವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿಸ್ತೇನೆ.
ಹೊಂಟ್ರ ಮರೇನು ಹೊಂಟ್ರ
ಬಸವರಾಜ ಮರೆ ಸರ್ ನಮ್ಮ ಜಾಗತಿಕ ಲಿಂಗಾಯತ ಮಹಾಸಭಾ ತಾಲೂಕಾ ಅಧ್ಯಕ್ಷರು, ಶರಣಜೀವಿಗಳಾಗಿರುವ ಬಸವರಾಜ ಮರೆ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು.
ಅವರೆಲ್ಲ ಮಕ್ಕಳಿಗೆ ಬಾಳೆಹಣ್ಣು ತಂದು ಕೊಟ್ರು.
ಈ ಸಂದರ್ಭದಲ್ಲಿ ಬಸವರಾಜ ಮರೆ ಸರ್ ಅವರಿಗೆ ಹೂಗಾರ ಸಮಾಜದ ವತಿಯಿಂದ, ಅದೇ ರೀತಿ ನಮ್ಮ ಡಿ ಡಿ ಸಿಂಧೆ ಸರ್ ಅವರಿಗೆ, ಹಾ ಮರೆ ಸರ್ ಅವರಿಗೆ ಆತ್ಮೀಯವಾದಂಥ ಒಂದು ಸಮಾಜದಿಂದ ವತಿಯಿಂದ ಸನ್ಮಾನವನ್ನು ನೆರವೇರಿಸಿದ್ದಾರೆ. ತಮಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರಿಗೂ ಕೂಡ ಅನಂತ ಶರಣಾರ್ಥಿಗಳನ್ನು ತಿಳಿಸಿ, ಇದೀಗ ಕಾರ್ಯಕ್ರಮ ಇವತ್ತು ಅತ್ಯಂತ ಹಾ ನಮ್ಮ ಡಿ ಡಿ ಸಿಂಧೆ ಸರ್ ಅವರು ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ಅವರಿಗೂ ಕೂಡ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಡಿ ಡಿ ಸಿಂಧೆ ಸರ್ ಅವರಿಗೂ ಅನಂತ ಶರಣಾರ್ಥಿಗಳು. ಜೊತೆಗೆ ಸಮಾಜದ ವತಿಯಿಂದ, ಹೂಗಾರ ಸಮಾಜದ ವತಿಯಿಂದ ನಮ್ಮ Shantayya Swami ಅವರಿಗೂ ಸನ್ಮಾನ ಮಾಡಲಿಕ್ಕಿದ್ದಾರೆ. ತಾವು ವೇದಿಕೆ ಬರಬೇಕಾಗಿ ವಿನಂತಿಸ್ತೇನೆ.
ಇದು ಹಿಡಿ, ಹೇಳ, ಇದು ಹಿಡಿ ಗಾಣ, ಇದು ಹಿಡಿ, ಸುಮ್ ಬರ್, ಸುಮ್ ಹಿಡಿ ಅಟ್ಟೆ.
Shantayya Swami ಅವರು ಗುರುಗಳು. ಇದೀಗ ಇಲ್ಲಿವರೆಗೆ ಇವತ್ತಿನ ಕಾರ್ಯಕ್ರಮ ಅತ್ಯಂತ ಅರ್ಥಪೂರ್ಣವಾಗಿ ನೆರವೇರಿತು. ಕಾರ್ಯಕ್ರಮದ ದಿವ್ಯ ನೇತೃತ್ವ ವಹಿಸಿರುವ ಪೂಜ್ಯ ಶ್ರೀ ಮಹಾಲಿಂಗ ಮಹಾಸ್ವಾಮೀಜಿಗಳವರಿಗೂ, ಅದೇ ರೀತಿ ಅಧ್ಯಕ್ಷತೆ ವಹಿಸಿರುವ ರಾಜ್ಕುಮಾರ್ ಹೂಗಾರ್ ಸರ್ ಅವರಿಗೂ, ಜೊತೆಗೆ ಎಲ್ಲ ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ಸಂತೋಷ್ ಮಾಲ್ಕರ್ ಅವರಿಗೂ, ಜೊತೆಗೆ ಶಂಭುಲಿಂಗ ಕಾಮಣ್ಣ ಸರ್ ಅವರಿಗೂ, ಶಿವಕುಮಾರ್ ಹೂಗಾರ್ ಅವರು ಸೇರಿದಂತೆ ಪ್ರತಿಯೊಬ್ಬರಿಗೂ ಅನಂತ ಶರಣಾರ್ಥಿಗಳನ್ನ ತಿಳಿಸಿ ಈಗ ಕಾರ್ಯಕ್ರಮ ವಚನ ಮಂಗಲದೊಂದಿಗೆ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತೆ.
ಸುಮ್ ಹಿಡಿಯೋದಿತ್ತು, ಏನ್ ಮಾಡ್ದಿ?
ತಾವೆಲ್ಲರೂ.
ಬರ್ರಿ, ಈಗ ಸಂಚಾಲಕರಿಗೆ ಸನ್ಮಾನ ಮಾಡ್ತಾರ ಅವರೆಲ್ಲರೂ.
ಕಾರ್ಯಕ್ರಮ ಮುಗಿಣ ಎಲ್ಲರೂ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು.
ಸೊ ಎಲ್ರಿಗೂ ಪ್ರಸಾದ ವ್ಯವಸ್ಥೆ ಇದೆ, ಯಾರು ಹಾಗೆ ಹೋಗಬಾರ್ದು, ಎಲ್ಲರೂ ಪ್ರಸಾದ ಮಾಡ್ಕೊಂಡು ಹೋಗಬೇಕಾಗಿ ಎಲ್ಲರಲ್ಲಿ ವಿನಂತಿಯನ್ನ ಮಾಡ್ತಾ ಈಗ ಕಾರ್ಯಕ್ರಮ ವಚನ ಮಂಗಲದೊಂದಿಗೆ ಮುಕ್ತಾಯಗೊಳಿಸೋಣ. ಹಾ, ಎಲ್ರಿಗೂ ಸಮಾಜದ ವತಿಯಿಂದ ಮಕ್ಕಳಿಗೂ ಎಲ್ರಿಗೂ ಒಂದು ಹಣ್ಣಿನ ಪ್ರಸಾದವನ್ನು ಅವರು ವಿತರಿಸಲಿಕ್ಕಿದ್ದಾರೆ. ಈಗ ವಚನ ಮಂಗಲ ಆದ ಬಳಿಕ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿ ಅಂತ ಹೇಳ್ತಾ ಎಲ್ಲರೂ ಎದ್ದು ನಿಂತ್ಕೊಳ್ಳೋಣ. ಬಸವಣ್ಣನೇ ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ, ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು. ತಂದೆ ನೀನು, ತಾಯಿ ನೀನು. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ಹೂಗಾರ ಮಾದಯ್ಯನವರಿಗೆ, ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪೂಜ್ಯರ ಕಾರ್ಯಕ್ಕೆ, ಎಲ್ಲ ಶರಣರಿಗೆ, ಎಲ್ರಿಗೂ ಶರಣು ಶರಣಾರ್ಥಿ. ಎಲ್ಲರೂ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ ಮಾಡ್ತಾ ಕಾರ್ಯಕ್ರಮ.